Hi, hello, ನಮಸ್ಕಾರ, welcome or welcome back to my YouTube channel. Yeah, so ನಾ ಈಗ ಹೊಂಟೀನಿ ಆ್ಯಸ್ ಯೂಸ್ವಲ್ ನಮ್ಮ ಬಿ ಯು ಬಿ ಕಡೆ. ಹ್ಮ್ ನಮ್ಮ ತಮ್ಮ ಕರ್ಕೊಂಡು ಹೋಗಕ್ ಬರ್ತೇ ನಂದ್ ಅಂದ್ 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 ಇನ್ನೂ ಬರಲಿಲ್ಲ. ಅದಕ್ಕೆ ಸುಮ್ಮನೆ ನಾನ ಮನಿ ಬಿಟ್ಟು ಬಂದೆ. ಸಿಟ್ಟು ಬರತೈತಿ, ಆದ್ರೆ ಫೋನ್ ಹಚ್ಚಿ ಅಕ್ಕ ಬರಾತೇನಿ ಅಂತಂತಂದ.
ಕೇಳೆ ಅಕ್ಕ, ನನ್ನ ಮುದ್ದು ಅಕ್ಕ.
ಸೊ ನೋಡೋಣ ಎಲ್ಲಿ ಸಿಗ್ತಾನ ನಾವ, ಯಾ ತಮ್ಮ ಅಂತಂದು ತೋರಿಸ್ತೇನೆ ರೀ. ಆ್ಯಂಡ್ ಇವತ್ತು ನಮ್ಮ ರಾಧಿಕಾ ಬರ್ಡೇ ಐತಿ. ಅಂದ್ರೆ ಅಕ್ಕಿದು ಎಕ್ಸಾಮ್ ಇತ್ತು ಕಾಲೇಜ್ದಾಗ, ಸೊ ಯೂನಿಫಾರ್ಮ್ ಆಗಿ ಬಂದಿದ್ಲ. ಆ್ಯಂಡ್ ಈಗ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತಾಳಂತ. ಯಾ, ನಮ್ಮ ಬೇಬಿನೂ ಬರಾಕತ್ತಾಳ. ಆ್ಯಂಡ್ ಈಕಿ ಐಶುನು ರೆಡಿಯಾಗಿ ನಿಂತಾಳಂತ್ರಿ. ನೋಡುನು, ಇವ ಇನ್ನೂ ಬಂದಿಲ್ಲ. ಮಳಿ ಅಂಕ್ರು ಭಾಳ ಕೆಟ್ಟ ಆಗತೈತಲ್ರಿ ಗೈಸ್. ಯಪ್ಪ, ಹಂಗಲ್ಲ, ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಮನೆ ಮಳಿ ಆಗತೈತಿ. ಆ್ಯಂಡ್ ಮಳಿ ಅದು ಐತಂತಂದು ಕಾಲೇಜ್ ಸ್ಕೂಲ್ ಸೂಟಿ ಕೊಡಕತ್ತಾರ. ಆದ್ರೆ ಬೆಳಗ್ಗಿಂದ ಸಂಜೆ ಮಟ ಇರಂಗಿಲ್ಲ ಮಳಿ, ಸಂಜೆ ಮುಂದೆ ಚಲೋ ಆಗ್ತೈತಿ. ಹ್ಞೂ ಆ್ಯಂಡ್ is ನನ್ನ ಔಟ್ಫಿಟ್ ಹಿಂಗೈತಿ, ಆಮ್ಯಾಗ ತೋರಿಸ್ತೇನೆ ಗೈಸ್. ಅದಕ್ಕೆ ನಮ್ಮ ಐಶುಗೂ ಆಮ್ಯಾಗ ಬೇಬಿಗೂ ಹೇಳೇನಿ ರೆಡ್ ಇಲ್ಲ ವೈಟ್ ಹಾಕೊಂಬರ್ರಿ ಅಂತಂದೆ. ನೋಡುನು ಅವ್ರೇನು ಹಾಕೋತಾರೆ ಅಂತಂದು. ಸೊ ಒಂದೆರಡು ವಿಡಿಯೋಸ್ ಮಾಡ್ಬೇಕಂತ ಐತಿ, ಅಕ್ಕೈತಿಲ್ ನೋಡುನು, ಆಗಬಹುದು. ಯಾ, ನಮ್ಮ ದೋಸ್ತನ ನಮ್ಮ ತಮ್ಮನು ಕುಣಿಸ್ಬೇಕಂತ ಐತಿ ಒಂದು ವಿಡಿಯೋಕ. Let see.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಮ್ಮ ತರದ ದಾರಿ ಬಂದೆ, ಇನ್ನೂ ಬರುವಲ್ಲವ. ಬಂದ ಸುಂದರ. ಸೊ ಯಪ್ಪ, ಅಲ್ಲದೆ ನಿಲ್ಲದೆ ನಿಲ್ಲದೆ ನಲ್ಲದೆ ಅನ್ಕೊಂತ
ಸುರ ಸುಂದರ.
ರೀ ಕಲ್ಮೇಶ್ ನೋಡ್ರಿ, ಈಕಿ ರೆಡ್ ಬ್ಲ್ಯಾಕ್ ಹಾಕೊಂಬಂದ.
ಡಿಪಾರ್ಟ್ಮೆಂಟ್ನಾಗ ಇದ್ರ ಹೋಗಂಗಿಲ್ಲ, ಒಳ್ಳೆ ಫೋನ್ ಹಚ್ತಾನ ನಾವು.
ಹಾ, ಹಚ್. ರಾಧಿಕಾನು ಬಂದ್ಲ.
ಎಂದಿಗೂ ನಗುತ್ತಿರು ನೀನು.
Happy birthday. Thank you so much. Birthday girl ನೋಡ್ರಿ.
Happy birthday. ಅದ ಎಲ್ಲಿ ಅನ್ನ ಲ್ಯಾಬ್ದಾಗ ಅಂತ ನಿಮ್ಮ ಮಾನ್ಯ.
ಹಾ ಹಾ ಮಾ ಏ ಹೇಳ.
ನನ್ನ ಸ್ಟೀಫನ್ಸ್ ಕಾನ್ಸ್ಟೆಂಟ್ ಬಂದೈತಿ, ಒಂದ ಸ್ಟೀಫನ್ಸ್ ಬೋಲ್ಟ್ಮನ್ ಬಂದೈತಿ.
ಹೌದಲ್ಲ, ನೆನಪಿಲ್ಲ ನಂಗೆ. ಗೈಸ್, ರೆಡ್ ಹಾಕೋ, ರೆಡ್ ಅರ ವೈಟ್ ಅರ ಹಾಕೊಂಬ ಅಂದ್ರ ಇದು ಪಿಂಕ್ ಹಾಕೊಂಡ್ ಬಂದಾಳ ಈಕಿ.
ಗಾಯ್ಸ್, ಇವ್ರ ನಂಗ
ಆದ್ರೆ ನಂಗ್ ಮ್ಯಾಚ್ ಆಗ್ಯಾರ. The white white, red red, the pink ಐತಿ, pink.
Looking like a wow.
So beautiful, so elegant, just looking like a
ಎಕ್ಸಾಮಿಗೆ ಬಂದೇನಿ ಡೈರೆಕ್ಟ್. ರೆಡ್ ಹಾಕೊಂಬಂದು ಹುಡ್ಕ್ಯಾಡಕ ರೆಡ್ ಸಿಗಾತನೇ ಇಲ್ಲ. ಒಂದ್ ಶ್ರಗ್ ಟೈಮ್ what ಅನ್ಸಾತೈತಿ.
ಈ ಪ್ಯಾಂಟಿಗೆ ಅಕ್ಕ ಏನಿಲ್ಲ, ಚಲೋ ಆಗತ್ತೆ. ಅಕ್ಕ, ನಿಖಿತಾ ಈ ಪ್ಯಾಂಟಿಗೆ ಹಿಲ್ಸ್ ಹಾಕೊಂಬ ಅಂತಂದ್ರೆ ಹಾಕೊಂಡ್ ಬಂದೇನ್ಪ. ನಾ ಎಂತೀಗ ಈ ಪ್ಯಾಂಟಿಗೂ ಅದಕ್ಕೂ ಜಾತ್ರೆ ಹಿಡ್ದೈತ.
ನಮಗ್ ಬೈ ನಡೀತೈತಿ, ಪಿಜ್ಜಾಗ್ ಬೈ ಹಾಕೋಬೇಡ.
ಪಿಜ್ಜಾಗ್ ಬೈಬೇಡ.
Pizza is an emotion.
ಹಾ, ಹೌದು, ಪಿಂಕಿ ಪ್ರಾಮಿಸ್. ಈ ಪ್ರಾಮಿಸ್ ಯಾವ
ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು ಕಾಣಿ.
ಸಾಕು, ಇಷ್ಟ.
ಯಾರಿಗೆ ಬೇಕೋ ಈ ಲೋಕ, ಯಾರಿಗೆ ಬೇಕೋ ಈ.
ನಾವ್ ತಿನ್ನೋದೊಂದ್ ನೋಡ್ಬಿಡ ಸಾಕು.
ಹ್ಮ್ ನೀವು ತಿನ್ನೋದ್ ನೋಡ್ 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 ನೋಡ್
ಮತ್ ನೀ ಪಿಜ್ಜಾ ನೀ ಪಿಜ್ಜಾ ತಿನ್ಬಾರ್ದು ನೋಡ ಹಂಗಿದ್ರ.
ಹೌದು, ನಂಗೆ
ಹೊರಗಡೆ ಆಗೈತಿ.
ಹೌದಿಲ್ಲ?
ಪಿಜ್ಜಾ ಇಷ್ಟ ಇಲ್ಲ ಅಂದ್ರೆ ನೀ ಪಿಜ್ಜಾ ಎದಕ್ ತಿಂತಿ?
ನೀ ಇಷ್ಟ ಇಲ್ಲ, ನೀ ತಿನ್ಬೇಡ, ನೀನ್ ತಿನ್ನಾಕ ಹೋಗ್ಬೇಡ.
ಅಲ್ಲ, ನೀವ ತಿನ್ನಂತೀರಲ್ಲ ಒಂದೇ ಪೀಸ್.
ಇಲ್ಲ ತನ್ನಿತ್ತಾಳೆ, ಇಲ್ಲ ತನ್ನಿತ್ತಾಳ, ತಿನ್ಬಾರ್ದು.
ನಿನ್ ಪಾಲಿಂದ ಅಕ್ಕಿನ ಪಾಲಿಂದ ಅರ್ಧ ನಾನು, ಅರ್ಧ ನೀ.
ಅಲ್ಲ, ನಾ ತಿನ್ಲಿಕ್ಕೂ ನಡಿತೈತ ಅವ್ರಿಗೆ, ತಾವು ತಿಂದ್ರ ಸಾಕ.
ಹೌದು, ನಮ್ಮ ಹೊಟ್ಟೆ
ನಮ್ ನಮ್ಮ ಹೊಟ್ಟೆ ಚೆನ್ನಾಗಿದ್ರ ನಿಮ್ ಹೊಟ್ಟೆ ಚೆನ್ನಾಗಿದ್ದಂಗ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮನ್ಸು ನಮಗ್ ಒಳ್ಳೇದ್ ಮಾಡಿದ್ರೆ ದೇವ್ರು.
ಆ, ತಿನ್ನೋ ಟೈಮಲ್ಲಿ ತಿನ್ಬಿಡ್ಬೇಕು.
ದೇವ್ರು ನೋಡ, ಈಗ ನೀನೇ ಏರೋಪ್ಲೇನ್ ಕ್ಲಾಶ್ ಆತ ಅಲ್ಲ, ಅದ್ರಾಗ ನಾವಿದ್ವಿ ಅಂದ್ರೆ ಏನಾಗ್ತಿತ್ತು?
ಮುಂದೆ ನಮ್ಗೆ ತಿನ್ನಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾವ್ ಸತ್ ಬಿಡ್ತಿದ್ವಿ, ತಿನ್ನಕ್ ಆಗ್ತಿದ್ದಿಲ್ಲ.
ತಿನ್ನಕ್ ಹಾಕಿದ್ದಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಅಲ್ಲ, ಅದಕ್ಕ
ಆಗತಿಲ್ಲ, ನಾ ಇಲ್ಲಂದ್ರು ನಡೀತೈತ ಅವ್ರಿಗೆ, ಒಟ್ಟು ತಿನ್ಬೇಕು.
ನೋಡು ಹೊಂಟು.
ಅವ್ ಡ್ರೆಸ್ ಹಾಕೊಂಡ್ ಬರಾಕ್ ಹೊಂಟಾರ.
ಅಯ್ಯೋ ದುರ್ವಿಧಿಯೇ, ಮತ್ತೆ ನಿಂದಿರ್ಬೇಕು
ನಾವ್ ಎಲ್ಲರೂ ಸ್ಪಾಟರ್ ಹುಡ್ಕೊಂಡ್ ಬರ್ರಿ, ಒಂದ್ ಡ್ಯಾನ್ಸರ್ ಹಾಕೋ.
ನಮ್ಮ ಅಣ್ಣ ಬಂದ ನೋಡಲ್.
ಇವ್ರ ಹೊಸ ಲಾಗರ್ ರೀ.
ಹೇಳ್ಕೊಳಕ್ ಆಗದೆ ಇರೋ ದುಃಖ ನೂರ ಎಂಟಿದೆ. ಸೊ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಕ್ ಆಗಲ್ಲ, ನೀವೇ ಅರ್ಥ ಮಾಡ್ಕೊಳ್ರಿ.
ಎಲ್ಲ ಸಿಚುವೇಶನ್ ತಕ್ಕಂಗೆ ಹೇಳ್ತಾನ ನಮ್ಮ ಅಣ್ಣ.
ಬಿಡ್ರಿ, ನೊಂದಿರೋ ಜೀವನ ಎಷ್ಟೊಂದು ನೋಯಿಸ್ತೀರಿ.
Happy birthday to you,
ನಿನ್ನ ಬರ್ತಡೆ ನಿನ್ನ ಬರ್ತಡೆ ಎಂದೆಂದಿಗೂ ನಗುತ್ತಿರು ನೀ.
happy birthday to you Radhu, happy birthday to you.
ಇಲ್ಲಿ ಒಬ್ರು ಬಿಸಿ ಡಾಟ್.
Song.
Happy birthday to you.
ಇಂತಜಾರ್ ನಿನ್ನದೇ ಬಂದು ಹಾಕ್, ನಿನ್ನಯ ನೋಟವೇ ಎಂಟನೇ ಅಚ್ಚರಿ.
ಇದು ಸರ್ವ್ ಮಾಡು ಪ್ಲೇಟ್ನಾಗ ಸಾಸ್ ಹಾಕೊಂಡು ಹೆಂಗ್ ತಿನ್ನಾತಾರ ನೋಡ್ರಿ ಇಬ್ರು. ಮತ್ ಮತ್ತ ದೋಸ್ತ ನೋಡ್ರಿ ದೋಸ್ತ್. ಬಾಯ್
ಅದೇ ಡಿಲೀಟ್ ಮಾಡಿ ವಾಯ್ಸ್ ಸ್ಟಾರ್ಟ್ ಮಾಡ.
ಬಾಯ್ ಹೊಂಟ್ರಿ ಅವ್ರ.
ಅಂದ್ರ ನೋಡು.
Once again happy birthday.
Thank you so much. ಹೋಗ್ಬೇಕು ಜಲ್ದಿ ಪ್ಲೀಸ್. ಬಾಯ್ ಸತ್ಯ, ಬಾಯ್, ಹುಷಾರು.
Video ಮಾಡಾಕಿಲ್ಲ ಬಂದೀವ್ರಿ ಒಂದು ಗಾರ್ಡನಿಗ. ಇನ್ನೂ ಒಂದ್ ವಿಡಿಯೋನೂ ಆಗಿಲ್ಲ.
ಸ್ಟಾರ್ಟ್.
ಓ ಮೇರಿ ದಿಲ್ಗುಬಾ ನೀನು ಚಂದ್ರನ ತಂಗಿಯೇ.
ಮುಂದೆ
ಅದಕ್ಕೆ ತಂಗಿ ಬರ್ತೆ ಗಾಯ್ಸ್. ನನ್ ಮುಖ ಬೆಳ ಬೆಳಗ ಬೆಳ ಕರ್ಕರ್ಗಾಗೈತೆ, ಅದಕ್ಕ ನಾನು
ಏನಂತ?
ಟಿಶ್ಯೂಗಳು ದೋಸ್ತ ಏನ್ ಹಚ್ಚಾತಿ ನೋಡ್ ದೋಸ್ತ, ಅದ್ ನಿಂಗ ಆಗ್ಯಾರ ಬರತೈತಿಲ್ಲ, ಚೇಂಜರ ಮಾಡು ದೋಸ್ತ ಅಂತ ನಾತನ್
ಅಯ್ಯೋ, ಹೌದಾ?
ನೋಡ್ರಿ. ನಮ್ ದೋಸ್ತಗ್ ನನ್ ಮ್ಯಾಗ ಎಷ್ಟ್ ಕೇರ್ ಐತಿ, ನನ್ ಸ್ಕಿನ್ ಸಂಬಂಧ ಹೇಳತನ್ ನೋಡ್ ದೋಸ್ತ, ಏನ್ರ ಏನ್ ಹಚ್ಚಾತಿ ಅದ್ ನಿಂಗ ಆಗತೈತಿಲ್ ನೋಡ್, ಚೇಂಜರ ಮಾಡಂತ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ಈಕಿನೂ ಹೇಳಂಗಿಲ್ಲ ಗೈಸ್. ಯಾಕ ಬಾಳ ಬೇಜಾರಾಗೈತಿ ಗೈಸ್
ಟಾಪಿಕ್ ಕ್ಲೋಸ್.
ಅನ್ಕೋತಾರ ಗೈಸ್.
ಬಾಯ್, ಸಾಕು, ಹೇಳ್ಬೇಡ.
ಆಯ್ತಂದ್ರೆ ಈಗ ಎಲ್ಲಾ ವಿಡಿಯೋದಾಗ ಹೇಳಿದ್ರ ಸಮಾಧಾನ ಆಗತೈತ್ ನಂಗೆ. ಅದ್ರದ್ದು ರಿಯಾಲಿಟಿನ ಬೇರೆ ಐತಿ, ನಾವು ಬೇರೆದವ್ರಿಗೆ.
ನಾ ಏನ್ ಹೇಳಿಪ್ಪ?
Bye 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 bye.
Bye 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 bye.
ಹುಷಾರ್ ನೋಡೆ. ಹ್ಮ್ ಗೈಸ್, ಏನಂತಂದ್ರ ಜಾಸ್ತಿ ಕ್ಯಾಪ್ಚರ್ ಕ್ಯಾಪ್ಚರ್ ಮಾಡಕ್ ಆಗ್ಲಿಲ್ಲ ನಂಗ ಕ್ಲಿಪ್ಸ್, because ನಾವೆಲ್ಲ ಸೇರಿದ್ವಿ ಅಂದ್ರ ಬರೀ ಮಾತ್ ಮಾತ್ ಮಾತ ಅಕ್ಕಾವ. ಸೊ ನಂಗೆ ವಿಡಿಯೋ ಮಾಡೋದು ಆಗಿಲ್ಲ. ಆ್ಯಂಡ್ ಸ್ಟೋರೇಜ್ ಒಂದ್ರಿಪ್ಪ, ಸ್ಟೋರೇಜ್ ಒಂದು ಭಾಳ ಕೈ ಕೊಡ್ತೈತೆ ನಂದು. ಸೊ ಹಂಗಾಗಿ ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಸೊ ಈಗ ಮನೆಗೆ ನಡ್ಕೊಂತ ಹೊಂಟೇನಿ, ಬಸ್ ಹೊಂಟೈತೆ ನೋಡ್ರಿ. ಬಟ್ ಆದರೂ ನಾ ಮತ್ತೆ ನಮ್ಮ ಮನೆಗೆ ಬರ್ಬೇಕಂದ್ರೆ ಲೈಕ್ ವಿದ್ಯಾನಗರ ಹೋಗಿ ಅಲ್ಲಿಂದ ಬಸ್ ಹತ್ತಿ ಬರಬೇಕು. ಸುಮ್ಮನೆ ಯಾಕಂತಂದು ಹಿಂಗೆ ಬಿ ಯು ಬಿಯಿಂದ ಇಲ್ಲೇ ನಡ್ಕೊಂಡು ಬಂದ್ಬಿಡ್ತೇನೆ. ಅದ್ರಾಗೂ ಏನು ಬೇರೆ ಒಂಥರ ಖುಷಿ ಐತ್ರಿ ನಡ್ಕೊಂತ ಬರೋದ್ರಾಗು. ಬೇಬಿನೂ ಹೋದ್ಲ. ಯಾ, ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊತೇನೆ. ಇಷ್ಟ ಆಗಿದ್ರೆ like, share and comment and do subscribe to Akshata Hubballi YouTube channel. Thanks for watching. Love you all. Tata, bye bye.